ಓಹೋ, ಏನ್ ಸರ್ ಬಿಸಿಲು ದಗದಗ ಅಂತಿರಂಗೆ ಮಂಡ್ಯದಲ್ಲಿ ಎಲೆಕ್ಷನ್ ದಗದಗ ಅಂತ ಇದೆ.
ನೀರೇ ಇಲ್ವಲ್ಲ, ನಡೀತಿದೆ.
ಸೊ ಮೊದಲನೇದಾಗಿ ಈ ಬಾರಿ ಲೋಕಸಭಾ ಚುನಾವಣೆ ಜಿದ್ದಾಜಿದ್ದಿನ ಬಗ್ಗೆ ಹೇಳ್ತೀರಾ? Congress versus J D S.
Congress versus J D S ಬಗ್ಗೆ ತಗಂದ್ರೆ ನಾವು ಎನ್ ಡಿ ಎ ಮೈತ್ರಿಕೂಟದಿಂದ ಕುಮಾರಸ್ವಾಮಿ ಅವ್ರು ನಿಲ್ಲಿಸಿದ್ದೀವಿ. ಈ ಸಲ ಅಂತೂ ಪಕ್ಕ ಕುಮಾರಸ್ವಾಮಿ ಅವರೇ ಬರೋದು.
ಪಕ್ಕಾ?
ಪಕ್ಕ.
ಯಾರ ಪಕ್ಕ?
ನಮ್ಮ ಪಕ್ಕನಾರಾಗಲಿ ಎಲ್ಲಾರು ಆಗಲಿ ಬರೋದೇ ಅವರು ಈ ಸತಿ ಚುನಾವಣೆ.
ಎಷ್ಟು ಲೀಡಿಂಗ್ ಹೊಡಿತಾರೆ?
ಲೀಡ್ ಎಷ್ಟಾರು ಆಗಲಿ ಸರ್, ಗೆಲುವು ಸತ್ಯ ಅಲ್ವಾ?
ಹೌದಾ?
ಒಂದು ಓಟಿನ ಗೆದ್ರು ಗೆಲುವನೇ ಅಲ್ವೇ ಅದು.
ಆ ಕಡೆ ಸ್ಟಾರ್ ಚಂದ್ರ ಅವ್ರು ಹೇಳ್ತಾರೆ ನಾನು ಲೋಕಲ್ ಅವನು, ಲೋಕಲ್ ಅವ್ರು ವರ್ಕೌಟ್ ಆಯ್ತದೆ ಅಂತ.
ಸರ್ ಲೋಕಲ್ ಅದೇ ಬೇರೆ ಇದೇ ಬೇರೆ ಸರ್.
ನೀವು ನಿಂಗೆ
ನೀವು ಎಮ್ ಎಲ್ ಎ ನಿಂತ್ಕೊಂಡ್ರೇ ಬೇರೆ, ಲೋಕಸಭೆ ಎಲೆಕ್ಷನ್ನೇ ಬೇರೆ ಇದೆ.
ಹಾಂ ಹಾಂ
ಏನೇ ಆದರೂ ಇದು ಮೋದಿಗೆ ಜೈ ಅನ್ನೋ ಜನ ಈಗ.
ನಿಮ್ಮ ಪ್ರಕಾರ ಯಾಕೆ ಮಂಡ್ಯನೇ ಆಯ್ಕೆ ಮಾಡ್ಕೊಂಡಿರೋದು ಕುಮಾರಣ್ಣ?
ಅದು ಅವ್ರಿಗೆ ಬಿಟ್ಟದ್ದು, ನಮಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಗೆಲ್ಲೋದಂತೂ ಅವ್ರ ಸತ್ಯ. ಅವರು ಏನು ಆಯ್ಕೆ ಮಾಡ್ಕೊಂಡ್ರೆ ಅವ್ರಿಗೆ ಅದು
ಓಕೆ, ಕುಮಾರಣ್ಣ ಅವ್ರು ಗೆದ್ರೆ ಸೆಂಟ್ರಲ್ ಮಿನಿಸ್ಟರ್ ಕೃಷಿ ಸಚಿವರಾಗ್ತಾರೆ ಅಂತ ಹೇಳಿದ್ರೆ, ಸೊ ಕೃಷಿ ಸಚಿವರು ಆಗ್ತಾರೆ ಅಂತಂದ್ರೆ ಈ ಮೇಯ್ನ್ ಮುಖ್ಯವಾಗಿರೋದು ಕಾವೇರಿ ಸಮಸ್ಯೆ, ಇದನ್ನ ಬಗೆಹರಿಸ್ತಾರ?
ಹರಿಸ್ಬೋದು. ಐದು ವರ್ಷ ಟೈಮ್ ಇರುತ್ತೆ, ನೋಡೋಣ. ಅವ್ರಿಗೂ ಒಂದು ಚಾನ್ಸ್ ಕೊಡಲೇಬೇಕು. ಎಲ್ಲಾರು ಯಾರ್ಯಾರೋ ಬಂದು ನಿಂತ್ಕೊಂಡು ಏನೇನೋ ಮಾಡ್ಬಿಟ್ಟು ಹೋಗ್ತಾರೆ, ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಬಿಡಿ.
ಮಂಡ್ಯ ಈ ಒಂದು ಹೈ ವೋಲ್ಟೇಜ್ ಚುನಾವಣೆ ಬಗ್ಗೆ ಏನ್ ಹೇಳ್ತಾರೆ?
ನಮ್ಮಲ್ಲಿ ಯಾರನ್ನೂ ಕೂಡ ಮೆರೆಯೋಕ್ಕೂ ಬಿಡಲ್ಲ, ಹಾಳ ಹಾಳಾಗೋಕ್ಕೂ ಬಿಡಲ್ಲ. ತಗ್ಗಿ ಬಗ್ಗಿ ನಡೆದ್ರೆ ಖಂಡಿತ ಮಂಡ್ಯ ಜನ ಇಡೀ ದೇಶದಲ್ಲಿ ಮೆರೆಸ್ತಾರೆ. ಈ ಸತಿ ಕುಮಾರಸ್ವಾಮಿಯವರು ಎಂ ಪಿ ಆಗೋದು ಶತಸಿದ್ಧ, ಕೇಂದ್ರ ಸಚಿವರಾಗೋದು, ಕ್ಯಾಬಿನೆಟ್ ಸಚಿವರಾಗೋದು ಶತಸಿದ್ಧ.
ಸದಸ್ಯದ್ದ.
ಹೌದು
ಹಂಗಾರೆ ಸ್ಟಾರ್ ಚಂದ್ರ ಅವ್ರು ಸ್ಟಾರ್ ಚೇಂಜ್ ಆಗಲ್ಲ ಅಂತೀರಾ?
ಸರ್. ಇಲ್ಲಿ ಸ್ಟಾರ್ ಚಂದ್ರ ಥರ ಇನ್ನೂ ನೂರಾರು ಜನ ಕೋಟ್ಯಾಂತರ ರೂಪಾಯಿ ಉದ್ಯಮಿಗಳವರು. ಉದ್ಯಮಿಗಳೇನೇ ಇದ್ರು ಬಿಸ್ನೆಸ್ ಮಾಡೋಕ್ಕೆ ಸರಿ, ಅವರು ನಮ್ಮ ಜಿಲ್ಲೆಯವರೇ. ಬಟ್ ರಾಜಕೀಯ ಮಾಡ್ಬೇಕಾದ್ರೆ ಇಡೀ ರಾಜ್ಯದ ಇಡೀ ಜಿಲ್ಲೆಯ ಹಿತಾಸಕ್ತಿ, ಜನರ ಹಿತಾಸಕ್ತಿ ನೋಡ್ಕೊಂಡು ರಾಜಕಾರಣ ಮಾಡೋದು ಅವಶ್ಯಕತೆ ಇರೋದು. ಇಲ್ಲಿ ನಮ್ಮೂರವನು, ಪಕ್ಕದ ಮನೆಯವನು, ಎದುರು ಮನೆಯವನು ಅಂತಲ್ಲ, ಅವನಿಗೆ ದೇಶ, ರಾಷ್ಟ್ರ, ಜಿಲ್ಲೆ, ಜಿಲ್ಲೆ ಒಡನಾಟ ಒಡನಾಟ ಇದ್ರ ಅಭಿಮಾನ ಇರೋ ವ್ಯಕ್ತಿಗೆ ಇಲ್ಲಿ ಜನ ಓಟ್ ಹಾಕೋದು ಹೊರತು ನಮ್ಮ ನಂಟ, ನಮ್ಮ ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ ಅಂತ ಯಾರು ಓಟ್ ಹಾಕಲ್ಲ
ಓಕೆ, ಕಳೆದ ಐದು ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಂತ ಹೇಳ್ತೀರಾ?
ಸರ್. ಅಭಿವೃದ್ಧಿ ಕಳೆದ ಐದು ವರ್ಷ, ಕಳೆದ ಹೆಚ್ಚು ಕಮ್ಮಿ ಸ್ವತಂತ್ರ ಬಂದಂಗೆ ಏನೂ ಆಗಿಲ್ಲ. ಸ್ವತಂತ್ರ ಬಂದಾಗ ಆಗದೇ ಇರೋ ಅಭಿವೃದ್ಧಿ ಹದಿನಾಲ್ಕು ವರ್ಷ ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ಆಗಿದೆ. ಅದು ಅಂಕಿಅಂಶ ಇವತ್ತು ಒಬ್ಬ ಕೃಷಿ ಮಾಡೋ ಸಾಮಾನ್ಯ ಕೂಲಿ ಕಾರ್ಮಿಕನಿಗೂ ಗೊತ್ತದು
ಈಗ ಹರಿಬರಿಲಿ ಕಾವೇರಿ ನೀರು ಬಿಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಂತೀರಾ?
ಸರ್. ನೋಡಿ, ಲಾಸ್ಟ್ ಟೈಮು ಅರವತ್ತಡಿ ನೀರಿದ್ದಾಗ ಸಿ ಡಿ ಎಸ್ ನಾಲೆ, ಮಿರ್ಜಾ ಮತ್ತು ಸಿ ಡಿ ಎಸ್ನ ಚಿಕ್ಕದೇವರ ನಾಲೆಗಳಿಗೆ ಕನ್ನಂಬಾಡಿ ಕಟ್ಟೆ ಮುನ್ನೂರ ಐವತ್ತು ವರ್ಷದಿಂದ ಕಾಲುವೆ ಕಾಲುವೆಗಳು ಅವಕ್ಕೆ ಈ ಸ ಈ ಪ್ರಾಧಿಕಾರ ಇದೆಲ್ಲ, ಪ್ರಾಧಿಕಾರಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಆ ನಾಲೆಗಳಿಗೆ ನಿರಂತರ ನೀರು ಹರಿಸ್ತಾ ಇದ್ರು. ಈ ಸಲ ತೊಂಬತ್ತಡಿ ನೀರಿದ್ರು ಕೂಡ ಇವರು ನಾಲೆಗೆ ನೀರು ಬಿಟ್ಟಿಲ್ಲ. ಆಮೇಲೆ ಕನ್ನಂಬಾಡಿ ಕಟ್ಟೆ ಕಟ್ಟುದು ಮಹಾರಾಜರು ರೈತರಿಗೋಸ್ಕರ ಹೊರತು ಇವರು ಬೆಂಗಳೂರಲ್ಲಿ ಏನು ಪ್ರಭಾವಿ ಸಚಿವರುಗಳದ್ದು ಬಿಲ್ಡರ್ಸ್ ಇದೆ ಮತ್ತು ಅವ್ರಿಗೆ ಡೆವಲಪರ್ಸ್ಗಳಿದ್ದಾರೆ, ಇವ್ರು ಇಷ್ಟ ಬಂದಂಗೆ ಡೆವಲಪ್ ಮಾಡ್ಕೊಂಡು ಡೆವಲಪ್ ಮಾಡ್ಕೊ ಹೋದಂಗೆ ಕಟ್ಟೆಗಳು ತಗೊಂಡೋಗಿ ಅಲ್ಲಿ ಕೊಟ್ಟರೆ ಇಲ್ಲಿ ಜನ ಏನು ಮಾಡ್ತಾರೆ ಹೇಳಿ? ಕಟ್ಟೆ ಕಟ್ಟೋದು ಉದ್ದೇಶನೇ ರೈತರಿಗೋಸ್ಕರ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನಂತೀರಾ?
ಗ್ಯಾರಂಟಿ ಯೋಜನೆಗಳು ಅದೆಲ್ಲ ಸರ್ ಸುಮ್ಮನೆ ಅದು ಹೆಂಗಸ್ರುಗಳಿಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಆಗಿರೋದು. ಅದು ಬಿಟ್ಟು ಗಂಡಸ್ರುಗಳಿಗೆಲ್ಲ ಏನೂ ಇದಾಗಿಲ್ಲ, ತೊಂದರೆ ಇಲ್ಲ.
ಏನದು ಹೆಣ್ಮಕ್ಳದ್ದು ಓಟಾಗಿ ಕನ್ವರ್ಟ್ ಆಗಲ್ವಾ ಗ್ಯಾರಂಟಿಗಳೆಲ್ಲ?
ಅದು ಎಲ್ಲ ಒಂದು ತರ್ಟಿ ಪರ್ಸೆಂಟ್ ಆಗ್ಬೋದು ಸರ್, ಎಲ್ಲ ಹಾಕಲ್ಲ. ಮೋದಿ ಅನ್ನೋ ಹೆಸ್ರಿಗೇನೆ ಹಾಕೇ ಹಾಕ್ತಾರೆ. ನಮ್ಮ ದೇಶಕ್ಕೋಸ್ಕರ ಬೇಕೇ ಬೇಕು, ಹೆಂಗಸ್ರುಗಳು ಹಾಕೇ ಹಾಕ್ತಾರೆ. ಎಲ್ಲ ಹೆಂಗಸ್ರು ಕಾಂಗ್ರೆಸ್ಗೆ ಓಟ್ ಹಾಕ್ಬಿಡ್ತಾರೆ.
ಓಕೆ, ಎಷ್ಟು ಲೀಡಿಂಗ್ ಗೆಲ್ತಾರೆ ಕುಮಾರಣ್ಣ?
ಲೆಕ್ಕಾಚಾರ ಒಂದು ಏಳು ಲಕ್ಷದ ಮೇಲೆ ಓಟ್ ತೆಗಿತಾರೆ ಸರ್.
ಈ ಸಲ ಮಂಡ್ಯ ಜಿದ್ದ ಜಿದ್ದಿನ ಅಖಾಡ.
ಯಾವ ಜಿದ್ದ ಜಿದ್ದಿ ಇದ್ರು ಕಾಂಗ್ರೆಸ್ ಮುಂದೆ ಯಾವ ಜಿದ್ದ ಜಿದ್ದಿ ಕಾಂಗ್ರೆಸ್ಸೇ ಬರೋದು ಅಂತ ನಮ್ಮ.
ಹಾ, ಹಿಂಗಂತ?
ಹೌದು, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮಾಡ್ತಾರೆ ಕೆಲಸಗಳಿಗೆ ಕಾಂಗ್ರೆಸ್, ನಾವೆಲ್ಲ ಕಾಂಗ್ರೆಸ್ ವೋಟ್ ಮಾಡೋದು ಪಕ್ಕ.
ಹಾ ಹಾ, ಪಕ್ಕ. ಏನ್ ಪ್ಲಸ್ ಪಾಯಿಂಟ್ ಅಂತೀರಾ ಕಾಂಗ್ರೆಸ್ಗೆ ಈ ಸಲ ಮಂಡ್ಯದಲ್ಲಿ?
ಸಿದ್ದರಾಮಯ್ಯ ಇರೋದೇ ಪ್ಲಸ್ ಪಾಯಿಂಟು.
ಓಹೋ,
ಹೌದು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಕ್ಕೆ ಪ್ಲಸ್ ಪಾಯಿಂಟು.
ಹೌದಾ?
ಜನ ಯಾರು ನೋಡಿ ಮಾತಾಕಲ್ಲ, ಚಿಹ್ನೆ ಸಿ ಎಮ್ ಇಬ್ಬರು ನೋಡಿ ಮಾತಾಕೋದು.
ಹ್ಞೂ, ಹೌದಾ?
ಹ್ಞೂ
ಒಕ್ಕಲಿಗರ ನಾಯಕರು ಅಂತ ತಗೊಂಟು ಅಂತಂದ್ರೆ ಯಾರು ಬರ್ತಾರೆ? ದೇವೇಗೌಡರು ಬರ್ತಾರೋ, ಕುಮಾರಸ್ವಾಮಿ ಬರ್ತಾರೋ, ಅಥವಾ ಡಿ ಕೆ ಶಿವಕುಮಾರ್ ಬರ್ತಾರೋ, ಅಥವಾ ಚಲುವರಾಯಸ್ವಾಮಿ ಬರ್ತಾರೋ?
ಈಗ ನಮಗೆ ಡಿ ಕೆ ಮುಖ್ಯ sir. Siddaramaiah first point, next D K.
next D K Shivakumar ಮುಖ್ಯಮಂತ್ರಿ
ನಮಗೆ ನೆಕ್ಸ್ಟು ಡಿ ಕೆ ಅವರು ಮುಖ್ಯಮಂತ್ರಿ ಆಯ್ತಾರೆ ನೆಕ್ಸ್ಟು ಅವ್ರದ್ದು.
ಈಗ ಹೊಟ್ರೆ ಅವ್ರು ನೆಕ್ಸ್ಟ್.
ಈಗ ಸರ್ ಎರಡು ವರ್ಷ ಆದ್ಮೇಲೆ ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿಗುತ್ತಾ?
ಹೌದು, ಈ ಜಾಸ್ತಿ ಸೀಟ್ಗಳು ಗೆಲ್ಸ ಜಾಸ್ತಿ ಸೀಟ್ಗಳು ಗೆಲ್ಲಿಸಿದ್ರೆ ಡಿ ಕೆ ಶಿವಕುಮಾರ್ ಕೇಳೋಕ್ಕೆ ಒಂದು ಗೊತ್ತಿರ್ತದಲ್ವಾ, ಕೇಳೇ ಕೇಳ್ತಾರೆ, ನಮಗೂ ಕೊಡಿ ನಾನು ಗೆಲ್ಕೆ ಬರ್ತೀನಿ ಅಂತ. ನೆಕ್ಸ್ಟ್ ಸಿ ಎಮ್ ಕೊಡ್ಬೋದು ಅಂತ ನಮ್ಮ ಮನಸ್ಸಿಗೆ.
ಹಂಗಾರೆ ಪಕ್ಕ ಈ ಸಲ ಸ್ಟಾರ್ ಚಂದ್ರು ಸ್ಟಾರ್ ಚೇಂಜ್ ಆಗುತ್ತೆ ಅಂತೀರಾ?
ಚಂದ್ರನೇ ಹೊಡಿಬೇಕಂತ ನಮ್ಮ ಲೆಕ್ಕ ಸರ್.
ಹೌದಾ?
ಹೌದು ಸರ್, ಏನಿದ್ರು ಒಂದು ಐದು ಸಾವಿರ ಹತ್ತು ಸಾವಿರದಲ್ಲೇ ಅಂತಂತ ಅಂತಂತ್ರ ಫೈಟು, ಐದು ಸಾವಿರ ಹತ್ತು ಸಾವಿರದಲ್ಲೇ.
ಎಷ್ಟು ಲೇಡಿ ನೋಡಿಬೋದು ಹೊಡೆದ್ರೆ? ಹಾ, ಅಷ್ಟೊಂದು ಕ್ಲೋಸ್ ಇದೆಯಾ?
ಹೌದು, ಇಬ್ಬರು ಫೈಟ್ ಇದೆ.
ಓಹೋ, ಈಗ ಸುಮಲತಾ ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಏ ಸುಮಲತಂಗೆ ಯಾರೇನಿಲ್ಲ ಬಿಡಿ, ಸುಮಲತಾ ಏನು I P S ಕೆಲಸ ಮಾಡಿಲ್ಲ, ಅವಳ್ದು ಏನೂ ಇಲ್ಲ, ಅವಳೆಲ್ಲ ಹೋದ್ರು ಮೂಲೆಗೆ. ಅವ್ರು ಯಾವಾಗ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ಕೋದ್ರು ಅವಾಗೆಲ್ಲ ಹೋದ್ರು ಅವರು.
ಅಕಸ್ಮಾತ್ ಈಗ ಕುಮಾರಸ್ವಾಮಿ ಅವ್ರ ಬದಲು ಸುಮಲತಾ ಅವರೇ ನಿಂತಿದ್ರೆ, ಟಿಕೆಟ್ ಆ ಕಡೆ ಸಿಕ್ಕಿದ್ರೆ ಏನಾಯ್ತು?
ಸರ್ ಅವ್ರದ್ದು ಏನು ವರ್ಚಸ್ಸೇ ಇಲ್ಲ ಬಿಡಿ, ಅವರು ಬಿ ಜೆ ಪಿ ಎಲ್ಲ ಎಲ್ಲಿ ನಿಂತ್ಕೊಂಡು ಈ ಸಲ ಸೋಲೆ ಸೋಲೋರು ಸುಮಲತಾ. ಯಾವ ಇಲ್ಲ, ಏಮ ಏನು ಕೆಲಸ ಮಾಡಲಿಲ್ಲ.
ಹಾಂ ಹಾಂ,
ಸೊ ಮಂಡ್ಯಕ್ಕೆ ಬರೋದು ಬೆಂಗಳೂರಿಗೆ ಹೋಗೋದು, ಮಂಡ್ಯಕ್ಕೆ ಬರೋದು ಬೆಂಗಳೂರಿಗೆ ಹೋಗೋದು, ಏನು I P S ಕೆಲಸ ಇಲ್ಲ ಯಮ್ಮಂದು.
ಮೋದಿ ಎಲ್ಲ ಇಲ್ಲ ಹಂಗಾರೆ.
ಮೋದಿ ಅಲ್ಲೇ ಮಂಡ್ಯದಲ್ಲಿ ಕಮ್ಮಿ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.